ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಕುಸ್ಲಾಪುರ ಗ್ರಾಮದಲ್ಲಿ ವಿಶ್ವನಾಥ್ ಎಂಬ ನಕಲಿ ವೈದ್ಯನು ಕಳೆದ ಒಂದು ವರ್ಷದಿಂದ ಜನರಿಗೆ ಚಿಕಿತ್ಸೆ ನೀಡುವ ಮೂಲಕ ಜನರ ಜೀವದ ಜೊತೆ ಚೆಲ್ಲಾಟ ಆಡುತ್ತಿದ್ದಾನೆ. ಚಿಗುರು ಮೀಸೆಯ ಈ ಯುವಕನು ಯಾವುದೇ ರೀತಿಯ ವೈದ್ಯಕೀಯ ವಿದ್ಯಾರ್ಹತೆ ಹಾಗೂ ಪ್ರಮಾಣ ಪತ್ರ ಹೊಂದಿರದೆ ಕೇವಲ SSLC ಮುಗಿಸಿದ ಈ ನಕಲಿ ಡಾಕ್ಟರ್ ಕುಸ್ಲಾಪುರ್ ಗ್ರಾಮದಲ್ಲಿ ಅಸ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡುವ ಮೂಲಕ ಮುಗ್ಧ ಜನರ ಪ್ರಾಣದ ಜೊತೆಗೆ ಚೆಲ್ಲಾಟ ನಡೆಸಿದ್ದಾನೆ. ಈತನು ಕಳೆದ ಒಂದು ವರ್ಷದಿಂದ ಯಾರ ಭಯವೂ ಇಲ್ಲದೆ ಕುಸ್ಲಾಪುರ ಗ್ರಾಮದಲ್ಲಿ ಕ್ಲಿನಿಕ್ ಅನ್ನು ತೆರೆದು ವೈದ್ಯನಾಗಿ ಕೆಲಸ ಮಾಡುತ್ತಿರುವುದು ಆಶ್ಚರ್ಯಕರ ಸಂಗತಿಯಾಗಿದ್ದು, ಇಲ್ಲಿನ ಸಾರ್ವಜನಿಕರು ಆರೋಗ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ನಕಲಿ ಡಾಕ್ಟರ್ ನೀಡಿದ ಚುಚ್ಚುಮದ್ದು ಹಾಗೂ ಮಾತ್ರೆಗಳಿಂದಾಗಿ ಹಲವು ರೋಗಿಗಳಿಗೆ ರಿಯಾಕ್ಷನ್ಗಳು ಕೂಡ ಆಗಿವೆ ಹಾಗೂ ಈತನು ರೋಗಿಗಳಿಂದ ಅಧಿಕ ಹಣವನ್ನು ಸುಲಿಗೆ ಮಾಡುತ್ತಾನೆ ಎಂಬ ಗಂಭೀರ ಆರೋಪಗಳು ಕೇಳಿ ಬಂದರೂ ಸಹ ಈ ನಕಲಿ ಡಾಕ್ಟರ್ ವಿಶ್ವನಾಥನ ವಿರುದ್ಧ ಸಾರ್ವಜನಿಕರು ಇಲ್ಲಿಯವರೆಗೂ ಸಹ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡದೆ ಇರುವುದು ನಿಜಕ್ಕೂ ಅಚ್ಚರಿಯ ಬೆಳವಣಿಗೆ ಆಗಿದೆ. ಈ ನಕಲಿ ವೈದ್ಯನ ಚಿಕಿತ್ಸೆಯಿಂದಾಗಿ ಜನರ ಪ್ರಾಣಕ್ಕೆ ಅಪಾಯ ಉಂಟಾಗಿದ್ದರೆ ಇದಕ್ಕೆ ಯಾರು ಹೊಣೆ ಎಂದು ಸಾರ್ವಜನಿಕರು ಈಗ ನಿಟ್ಟುಸಿರು ಬಿಡುತ್ತಿದ್ದು, ಇಲ್ಲಿಯವರೆಗೆ ನಮ್ಮನ್ನು ದೇವರೇ ಕಾಪಾಡಿದ್ದಾನೆ ಎಂದು ಜನರು ಮಾಹಿತಿ ನೀಡಿದರು. ಒಟ್ಟಾರೆಯಾಗಿ ಇಂತಹ ನಕಲಿ ವೈದ್ಯರ ವಿರುದ್ಧ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಹೌದು ರೀ, ಕಡೆ ಮೆಡಿಸಿನ್ ತಂದದ ಆರೋಪ. ಸೊ.